Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ಪುರಭವನದಲ್ಲಿ ಜನಸಿರಿ ಫೌಂಡೇಶನ್ ವತಿಯಿಂದ ರಾಜ್ಯಾಧ್ಯಕ್ಷರಾದ ಶ್ರೀ ನಾಗಲೇಖರ್ ಅವರ ಸಾರಥ್ಯದಲ್ಲಿ ರಾಜ್ಯ ಮಟ್ಟದ ಶಿಕ್ಷಕರ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಭ್ರಮ ಕಾರ್ಯಕ್ರಮವು ಅದ್ದೂರಿಯೊಂದಿಗೆ ಅರ್ಥಪೂರ್ಣವಾಗಿ ಜರುಗಿತು. ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡುತ್ತಿರುವ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕ ಶಿಕ್ಷಕಿ ಪ್ರಶಸ್ತಿ ಪ್ರದಾನ ನೀಡಿ ಪುರಸ್ಕರಿಸಲಾಯಿತು. ಪೂಜನೀಯ ಸ್ವಾಮೀಜಿಗಳು, ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಸೇರಿದಂತೆ ನಾಡಿನ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಶಿಕ್ಷಕರ ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂತ ಒಂದು ದೊಡ್ಡ ಕಾರ್ಯವನ್ನ ಇವತ್ತು ನಾಗಲೇಖ ಸರ್ ಅವರು ಮಾಡ್ತಾ ಇದ್ದಾರೆ. ನಾಗಲೇಖ ಸರ್ ಅವರಿಗೆ ನಿಜವಾಗ್ಲೂ ನಾನು ನಮ್ಮ ಶಿಕ್ಷಕರ ವೃಂದದ ಪರವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಇಲಾಖೆ ವತಿಯಿಂದ ನಾನು ಸಲ್ಲಿಸ್ತಾ ಇದ್ದೇನೆ ಸರ್. ಇಂಥ ಕೆಲಸಗಳು ನಮ್ಮ ಶಿಕ್ಷಕರಿಗೆ ಹೆಚ್ಚು ಹೆಚ್ಚು ಮಾಡಲಿ. ಯಾಕೆಂದ್ರೆ ನಮ್ಮ ಶಿಕ್ಷಕರಿಗೆ ಸಿಗ್ತಕ್ಕಂಥ ಗೌರವ ಇದು ಬಿಟ್ಟರೆ ಬೇರೊಂದು ಯಾವುದ್ರಲ್ಲೂ ಇಲ್ಲ. ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಆಯೋಜಿಸಿ ನಮ್ಮ ಶಿಕ್ಷಕರನ್ನ ಹೆಚ್ಚಿಗೆ ನಾವು ಬೆಂಬಲಿಸ್ತಾ ಹೋದ್ರೆ ಉತ್ತಮವಾದಂಥ ಸಮಾಜವನ್ನು ಕಟ್ಟೋದಕ್ಕೆ ನಾವು ನೀವೆಲ್ಲರೂ ಸಹ ಬುನಾದಿ ಹಾಕಿದಂಗಾಗತ್ತೆ. ಯಾಕೆಂದ್ರೆ ಈಗಿನ ಸಮಾಜದ ಒಳಿತಿಗಾಗಿ ಶಿಕ್ಷಕರ ಪಾತ್ರ ಅತ್ಯಮೂಲ್ಯವಾದಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಜನಸಿರಿ ಫೌಂಡೇಶನ್ ಅವರು ಒಂದು ಉತ್ತಮ ಕಾರ್ಯವನ್ನ ಹಮ್ಮಿಕೊಂಡು ಸುಮಾರು ನೂರ ಮೂವತ್ತು ಶಿಕ್ಷಕರಿಗೆ ರಾಜ್ಯ ಮಟ್ಟದಲ್ಲಿ ಎಲ್ಲ ವಿವಿಧ ಮೂಲೆ ಮೂಲೆಗಳಲ್ಲೂ ಶಿಕ್ಷಕರನ್ನ ಗುರುತಿಸಿ ಅವರ ಒಂದು ದಕ್ಷತೆಗೆ, ಅವರ ಪ್ರಾಮಾಣಿಕತೆಗೆ, ಸಮಾಜ ಕಟ್ಟಿರುವುದರಲ್ಲಿ ಅವರ
ಇದೇ ಸಂದರ್ಭದಲ್ಲಿ ಹಲವು ಸಂಸ್ಥೆಗಳಿಂದ ವಿವಿಧ ಪ್ರಶಸ್ತಿಗಳನ್ನು ಪಡೆದಿರುವ ಡಾಕ್ಟರ್ ಇಮ್ಯಾನ್ಯುಯಲ್ ರವರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಜನಶ್ರೀ ಫೌಂಡೇಶನ್ ವತಿಯಿಂದ ಉತ್ತಮ ಶಿಕ್ಷಕ ಶಿಕ್ಷಕಿ ಪ್ರಶಸ್ತಿ ನೀಡಿ ಗೌರವಿಸ್ತಾರೆ. ಚಪ್ಪಾಳೆ ಬರಲಿ. ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದಿನ ಶಿಕ್ಷಕ ಶಿಕ್ಷಕಿಯರು ಶ್ರೀ ಎಸ್ ಬಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಸರ್, ಇವತ್ತು ಒಂದು ಒಳ್ಳೆ ಅದು ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಇದು ಈ ಮುಖಾಂತರವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಏನ್ ಹೇಳಕ್ ಬಯಸ್ತಾರೆ?
ಈ ಪ್ರಶಸ್ತಿ ಸಿಕ್ಕಿರೋದು ನನಗೆ ತುಂಬ ಸಂತೋಷ ಆಗ್ತಿದೆ.
ಆ, ಹಿಂದೆ ಗುರು ಇರಬೇಕು, ಹಿಂದೆ ಗುರಿ ಇರ ಹಿಂದೆ ಗುರು ಇರಬೇಕು, ಮುಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಇವತ್ತು ಹಿಂದೆ ಇರುವಂಥ ಗುರುಗಳನ್ನ ಮುಂದೆ ತಂದು ಈ ರೀತಿಯಾಗಿ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಜನಸಿರಿ ತಂಡದವರಿಗೆ ನಾನು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಒಂದು ಪ್ರಶಸ್ತಿ ಬಂದ್ಬಿಟ್ಟು ಅನೇಕರು ನಾಮಿನೇಷನ್ಸ್ ಹಾಕಿರ್ತಾರೆ, ಆದರೆ ಅದರಲ್ಲಿ ನೂರ ಮೂವತ್ತೊಂದು ಜನರಲ್ಲಿ ನನಗೂ ಸಹ ಈ ಪ್ರಶಸ್ತಿ ಬಂದಿರೋದು, ಅದು ಅಂತ ಎಲ್ಲ ಎಂತಹ ಗಣ್ಯರ ಮಧ್ಯದಲ್ಲಿ ನನಗೆ ಕೊಟ್ಟಿರುವಂಥ ನನಗೆ ತುಂಬ ಸಂತೋಷ ಆಗ್ತಿದೆ. ಕಳೆದ ವರ್ಷದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ doctor B V Muniraj sir ಅವರಿಗೆ ಈ ಪ್ರಶಸ್ತಿ ಬಂದಿತ್ತು. ಅದೇ ರೀತಿಯಾಗಿ ಈ ದಿನ ನನ್ನ ಜೊತೆಯಲ್ಲಿ ನಿಂತಿರ್ತಕ್ಕಂಥ ಮಹಾನ್ ಮಹನೀಯರು ಯಾರಿದ್ದಾರೆ, ಶಿವಪ್ರಸಾದ್ ಸರು, ಶಿವಕುಮಾರ್ ಸರ್ ಅವರು, ಮುನ್ರಾಜ್ ಸರ್ ಅವರು, ಡಾಕ್ಟರ್ ನಂದೀಶ್ ಅವರು, ಅವರು ಬಂದ್ಬಿಟ್ಟು ಈಗ ರಾಷ್ಟ್ರ ಪ್ರಶಸ್ತಿ ಶಿಕ್ಷಕರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಒಳ್ಳೊಳ್ಳೆ ದೊಡ್ಡ ದೊಡ್ಡ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಸಿಗಲಿ ಅಂತ, ರಾಜ್ಯೋತ್ಸವ ಪ್ರಶಸ್ತಿ ಸಹ ಸಿಗಲಿ ಅಂತ ಹಾರೈಸ್ತೇನೆ. ಈ ದಿನದಲ್ಲಿ ಈ ಪ್ರಶಸ್ತಿಯನ್ನು ನಾನು ನನ್ನ ವಿದ್ಯಾರ್ಥಿಗಳಿಗೆ ಅರ್ಪಿಸ್ತೇನೆ. ಏಕೆಂದರೆ ವಿದ್ಯಾರ್ಥಿಗಳಿಂದಲೇ ನಾವು ಶಿಕ್ಷಕರಾಗಿರುವುದು. ಇನ್ನು ಮಾಡುವಂಥ ಕೆಲಸ ಅನೇಕ ಇದೆ. ಆ ಎಲ್ಲ ಕೆಲಸಗಳನ್ನು ಮಾಡಿ ಇನ್ನೂ ಸಹ ಸಮಾಜಕ್ಕೆ ನಮ್ಮಿಂದ ನೀಡಬಹುದಾದಂಥ ಕೊಡುಗೆ ಏನಿದೆ ಆ ಕೊಡುಗೆಯನ್ನು ನೀಡಲಿಕ್ಕೆ ಸದಾ ಸಿದ್ಧರಾಗಿರ್ತೇವೆ, ಎಲ್ಲರ ಸಹಕಾರ ಸಹಕಾರದೊಂದಿಗೆ ಅಂತ ಹೇಳ್ತಾ ಈ ಒಂದು ಪ್ರಶಸ್ತಿಯನ್ನು ಆಯೋಜನೆ ಮಾಡಿದಂಥ ಜನಸಿರಿ ತಂಡದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಾಗಲೇಖ ಸರ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಈ ಸಮಾರಂಭ ನಾಗಲೇಖ ಸರ್ ಅವರು ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಅವರು ನಮ್ಮ ಆತ್ಮೀಯ ಸ್ನೇಹಿತರು ಹೌದು. ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅತ್ಯುತ್ತಮ ಅತ್ಯುತ್ತಮ ರಾಜ್ಯ ಪ್ರಶಸ್ತಿಯನ್ನು ಸಹ ಕೊಟ್ಟಿರ್ತಾರೆ. ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳು ಉತ್ತಮ ಶಿಕ್ಷಕರು ಇಲ್ಲಿ ಬಂದಿರತಕ್ಕಂಥದ್ದು. ಸುಮಾರು ಎಂಟು ಸಾವಿರ ಅಪ್ಲಿಕೇಶನ್ನಲ್ಲಿ ನೂರ ಮೂವತ್ತು ಉತ್ತಮ ಶಿಕ್ಷಕರನ್ನು ಇವರು ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಮಕ್ಕಳ ರಕ್ಷಣಾ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಾನು ಸುಮಾರು ಒಂದು ಐದು ಜನಕ್ಕೆ ಸರ್ ಇವರು ಉತ್ತಮ ಶಿಕ್ಷಕರು, ಸುಮಾರು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಇವರು ಶಿಕ್ಷಣ ಸೇವೆಯಲ್ಲಿ ಒಳ್ಳೆಯ ಸೇವೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ, ಇವರಿಗೆ ದಯವಿಟ್ಟು ನೀವು ಕೊಡಬೇಕಂತ ಅವ್ರಿಗೆ ಹೇಳಿದಾಗ, ಸರ್ ಅದಕ್ಕೆ ಒಂದು ತಂಡ ಇದೆ, ಆ ತಂಡ ರಚನೆ ಮಾಡುತ್ತೆ, ಖಂಡಿತ ಅವರಿಗೆಲ್ಲ ಅಪ್ಲಿಕೇಶನ್ ಹಾಕಿ ಅಂತ ಹೇಳಿದ್ರು. ನಾನು ನಮ್ಮ ಆತ್ಮೀಯರಿಗೆ ಸುಮಾರು ಒಂದು ಐದು ಜನಕ್ಕೆ ಹೇಳಿದೆ. ಐದು ಜನದಲ್ಲಿ ಮೂರು ಜನ ಆಯ್ಕೆ ಆಗಿರ್ತಕ್ಕಂಥದ್ದು ಖಂಡಿತ ಈ ಸಂದರ್ಭದಲ್ಲಿ ನನಗೆ ತುಂಬ ಖುಷಿ ತರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇವರು ಪ್ರತಿ ವರ್ಷ ಸುಮಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ಈ ಟೌನ್ ಹಾಲಲ್ಲಿ ರಾಜ್ಯ ಮಟ್ಟದ ದೊಡ್ಡ ಸಮಾರಂಭ, ಅಂದರೆ ಸರ್ಕಾರವೇ ಮಾಡದೇ ಇರ್ತಕ್ಕಂಥ ಒಂದು ದೊಡ್ಡ ಸಮಾರಂಭವನ್ನು ಮಾಡಿ ಸುಮಾರು ಜನ ಉತ್ತಮ ಶಿಕ್ಷಕರನ್ನು, ನುರಿತ ಶಿಕ್ಷಕರನ್ನು, ಅನುಭವಿ ಶಿಕ್ಷಕರನ್ನು ಇವರ ಆಯ್ಕೆ ಮಾಡ್ತಕ್ಕಂಥದ್ದು ಖಂಡಿತ ನನಗೆ ತುಂಬ ಸಂತೋಷ ತರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಶಿಕ್ಷಕರ ಒಂದು ಕೆಲಸ ತುಂಬ ಮೌಲ್ಯಯುತವಾಗ್ತಕ್ಕಂಥದ್ದು. ಯಾಕಂದರೆ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದನ್ನು ಮುಖತೆ ಅಂತ ಹೇಳ್ತಕ್ಕಂಥದ್ದಾದ್ರಿಂದ ನಾವು ಶಿಕ್ಷಕರು ದೇಶಕ್ಕೆ ಉತ್ತಮ ಸೇವೆಯನ್ನು ಮಾಡಬೇಕು, ಉತ್ತಮ ವಿದ್ಯಾರ್ಥಿಗಳನ್ನು ನಾವು ಸೃಷ್ಟಿ ಮಾಡಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳನ್ನು ಹಾಗೆ ಮಾಡ್ತಕ್ಕಂಥದ್ದ ಮಾಡ್ತಕ್ಕಂಥದ್ರ ಮುಖ್ಯ ಹಿಂದೆ ಇರ್ತಕ್ಕಂಥವರೇ ಶಿಕ್ಷಕರು. ಹಾಗಾಗಿ ಈ ಶಿಕ್ಷಕರ ಸಮಾರಂಭ ತುಂಬ ಅದ್ಧೂರಿಯಾಗಿ ನಡೆದಿದೆ. ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಉತ್ತಮ ಈ ಬಹುಮಾನ ಪಡೆದಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ, ವಿಶೇಷವಾಗಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಂದೀಶ್ ಸರ್ ಅವರು, ಇವರಿಗೆ ಸುಮಾರು ಒಂದು ನೂರು ಪ್ರಶಸ್ತಿಗಳು ಇವರಿಗೆ ಬಂದಿರತಕ್ಕಂಥದ್ದು ನನಗೆ ತುಂಬ ಖುಷಿ ತರ್ತಕ್ಕಂಥದ್ದು. ಮತ್ತು ನಮ್ಮ ಕರ್ನಾಟಕ ಮಕ್ಕಳ ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದ ಇಮಾನುಯಲ್ ಸರ್ ಅವರು ಸಹ ಇತ್ತೀಚೆಗೆ ಅವರಿಗೆ ದೆಹಲಿಯಲ್ಲಿ ಆಚಾರ್ಯ ದೇವೋಭವ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಮಗೆ ತುಂಬ ಸಂತೋಷ ತಂದಿರತಕ್ಕಂಥದ್ದು. ಈ ಸಂದರ್ಭದಲ್ಲಿ ಅದನ್ನು ನಾನು ಹೇಳ್ತಾ, ಇನ್ನೂ ಹೆಚ್ಚಿನ ಪ್ರಶಸ್ತಿಗಳನ್ನು ಗಳಿಸಲಿಕ್ಕೆ ನಾವು ಹೆಚ್ಚು ಪ್ರೋತ್ಸಾಹದಾಯಕವಾಗಿ ಕೆಲಸವನ್ನು ಮಾಡ್ತೀವಿ. ಸಮಾಜ ಕಟ್ತಕ್ಕಂಥದ್ದು, ಸಾಧನೆ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಕವಿತೆಗಳ ಮುಖಾಂತರ, ಜನಪದ ಗೀತೆಗಳ ಮುಖಾಂತರ ಅಥವಾ ಬೇರೆ ಬೇರೆ ಗ್ರಂಥಗಳ ಮುಖಾಂತರ ಒಂದು ನಾಡು ನುಡಿ ಸೇವೆಯನ್ನು ಮಾಡಿ ನಾವು ಖಂಡಿತ ಈ ನಮ್ಮ ನಾಡಿಗೆ ಒಳ್ಳೆಯ ಕೊಡುಗೆಯನ್ನು ಕೊಡೋಣ. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಇನ್ನೂ ಹೆಚ್ಚಿನ ಜವಾಬ್ದಾರಿ ಇರುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಈ ಎರಡು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಯಲ್ಲಮ್ಮ ದೇವಿಯ ಆಶೀರ್ವಾದವನ್ನ ಪಡೆದುಕೊಂಡಿರೋ ನಾಗಲೇಖ ಸರ್ ಅವರು ಇನ್ನಷ್ಟು ಮಗದಷ್ಟು ಉತ್ತುಂಗಕ್ಕೆ ಹೋಗ್ಲಿ. ತಾಯಿ ಚಾಮುಂಡೇಶ್ವರಿ ಯಲ್ಲಮ್ಮ ಅವರಿಗೆ ಆಶಿ ಆಯುಷು, ಆರೋಗ್ಯ, ಸಂತೋಷ, ಸಮೃದ್ಧಿ, ನೆಮ್ಮದಿ ಇವೆಲ್ಲವನ್ನ ನೀಡ್ಲಿ ಅಂತ ಕೇಳ್ಕೊಳ್ತೇವೆ. ತನ್ಮೂಲಕ ನಮ್ಮ ಸಮಾಜದ ಪ್ರಗತಿ ದ್ಯೋತಕವಾಗಿ ಸಾಗ್ತಾ ಇರ್ಲಿ. ತಮ್ಮೆಲ್ಲರ ಚಪ್ಪಾಳೆ ಬರಲಿ. ಎಲ್ಲರೂ ಒಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀ ನಾಗಲೇಖ ಸರ್ ಅವರನ್ನ ಅಭಿನಂದಿಸೋಣ ಬಂಧುಗಳೇ.
ಜನಸಿರಿ ಫೌಂಡೇಶನ್ ವತಿಯಿಂದ ರಾಜ್ಯ ಮಟ್ಟದ ಶಿಕ್ಷಕರ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಪರಮಪೂಜ್ಯ ಶ್ರೀಗಳು, ಗಣ್ಯಮಾನ್ಯರು, ಸಾಕಷ್ಟು ಜನ ಪೊಲೀಸ್ ಅಧಿಕಾರಿಗಳು, ಸಾಹಿತಿಗಳು, ಸುಮಾರು ಜನ ಶಿಕ್ಷಕರು ಭಾಳ ಆಸಕ್ತಿಯಿಂದ ಭಾಗವಹಿಸಿದ್ರು. ನಮ್ಮ ಸಂಸ್ಥೆ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ಶಾಂತಿ, ಸಹಬಾಳ್ವೆ, ಸಹೋದರತ್ವದ ಮೌಲ್ಯಗಳನ್ನು ನಾವು ಎತ್ತಿಡಬೇಕಾಗಿದೆ. ಮನುಷ್ಯ ಇವತ್ತು ಹಣದ ದಾಹಕ್ಕೆ ಬಲಿಯಾಗಿ ಹಲವಾರು ಹಲವಾರು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿ ಇವತ್ತು ತನ್ನ ಮನಃಶಾಂತಿಯನ್ನು ಕಳ್ಕೊಂಡು ಮಾನವೀಯತೆಯನ್ನು ಕೊಲ್ತಾ ಇದ್ದಾನೆ. ಅವೆಲ್ಲವನ್ನೂ ಒಂದು ಇವತ್ತು ನಾವು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸಾಧ್ಯ ಇಲ್ಲ ಅಂತೇಳಿ ನಾವು ಸುಮ್ಮನೆ ಕೂರುವಂಥದ್ದು ಭಾಳ ತಪ್ಪಾದಂಥ ಒಂದು ಬೆಳವಣಿಗೆ ಆಗುತ್ತೆ ಅಂತಕ್ಕಂಥ ಉದ್ದೇಶದಲ್ಲಿ ಈ ನಾಡಿನಲ್ಲಾಗಲಿ ದೇಶದಲ್ಲಾಗಲಿ ಪ್ರತಿಯೊಬ್ಬ ಮನುಷ್ಯನ ಬದುಕಿನಲ್ಲಿ ಶಿಕ್ಷಕರಿದ್ದರೆ ಮಾತ್ರ ಅವ್ರ ಜೀವನ ಹಸನಾಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಸದುದ್ದೇಶದಲ್ಲಿ ಯುವ ಸಮಾಜಕ್ಕೆ ಒಂದು ಸಂದೇಶ ಆಗಬೇಕು. ಇನ್ನೂ ಇದನ್ನು ನೋಡಿ ಸಾಕಷ್ಟು ಸಂಘ ಸಂಸ್ಥೆಗಳು ಶಿಕ್ಷಕರನ್ನು ಗೌರವಿಸ್ತಕ್ಕಂಥ, ರೈತರನ್ನು, ಸೈನಿಕರನ್ನು ಗೌರವಿಸ್ತಕ್ಕಂಥ ಜವಾಬ್ದಾರಿಯುತವಾದಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ಸದುದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಮಹನೀಯರಿಗೂ ಕೂಡ ಹೃದಯಪೂರ್ವಕವಾಗಿ ಜನಸಿರಿ ಬಳಗದ ವತಿಯಿಂದ ನನ್ನ ಸ್ನೇಹಿತರ ಪರವಾಗಿ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್, ಎಷ್ಟು ಜನಕ್ಕೆ
ನೂರ ಮೂವತ್ತೊಂದು ಜನ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕ ಶಿಕ್ಷಕಿ ಪ್ರಶಸ್ತಿಯನ್ನು ನೀಡಿದ್ದೀವಿ. ಎಂಟು ಜನ ಆಯಮ್ಮಗಳಿಗೆ, ಎಷ್ಟೋ ಶಾಲೆಗಳಲ್ಲಿ ಆಯಮ್ಮಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬ ಪಾಲಕಿಯಾಗಿ ತಂದೆ ತಾಯಿ ಪಾತ್ರವನ್ನು ನಿರ್ವಹಿಸಿರ್ತಾರೆ ಭಾಳ ಪ್ರಾಮಾಣಿಕವಾಗಿ. ಆಯಮ್ಮಗಳಿಂದ ಎಷ್ಟೋ ಶಾಲೆಗಳು ಕೂಡ ಇವತ್ತು ನೆಮ್ಮದಿಯನ್ನು ಕಾಣ್ತಾ ಇದ್ದಾವೆ. ಅದರ ಜೊತೆಯಲ್ಲಿ ಆ ಖಾಸಗಿ ಶಾಲೆಗಳ ವಾಹನ ಚಾಲಕರಿಗೆ ಅತ್ಯುತ್ತಮ ಚಾಲಕ ರತ್ನ ಪ್ರಶಸ್ತಿಯನ್ನು ಕೂಡ ನೀಡಿದ್ದೀವಿ. ಮತ್ತು ಯಾರು ಇಪ್ಪತ್ತು ವರ್ಷದಿಂದ ಸೇವೆಯನ್ನು ಸಲ್ಲಿಸಿದ್ರು ಖಾಸಗಿ ಶಾಲೆಗಳಲ್ಲಿ ಅಂಥವ್ರಿಗೆ ಸ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಅತ್ಯುತ್ತಮ ರಕ್ಷಕ ರತ್ನ ಅಂತೇಳಿ ಪ್ರಶಸ್ತಿಯನ್ನು ನಾವು ನೀಡಿದ್ದೀವಿ. ಬಹುಮುಖ್ಯವಾಗಿ ನಮ್ಮ ವಿಜಯ ಕಾಲೇಜಿನ ಎನ್ ಸಿ ಸಿ ಮಕ್ಕಳು, ಅದರ ಜೊತೆಯಲ್ಲಿ ಎಸ್ ಆರ್ ಎಸ್ ಶಾಲೆಯ ನಮ್ಮ ಮಕ್ಕಳು ಬ್ಯಾಂಡ್ ಸೆಟ್ ಮುಖಾಂತರವಾಗಿ ಭಾಳ ಉತ್ತಮವಾಗಿ ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಿದ್ದಾರೆ. ಹಲವಾರು ಶಿಕ್ಷಕಿಯರು ಮತ್ತು ಸ್ತ್ರೀಶಕ್ತಿ ಗುಂಪುಗಳವರು ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹತ್ತನೇ ವರ್ಷ ಇದು. ಹತ್ತು ವರ್ಷದಿಂದ ಸುದೀರ್ಘವಾಗಿ ಈ ಕಾರ್ಯಕ್ರಮ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಬಹುಶಃ ನನಗೆ ನೆನಪಿರೋ ಪ್ರಕಾರ ಎರಡು ಸಾವಿರದ ಹನ್ನೆರಡು ಅಂತ ಕಾಣುತ್ತೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡರ ಸಂದರ್ಭದಲ್ಲಿ ನಾವು ಪ್ರಾರಂಭವನ್ನು ಮಾಡಿದ್ದು. ಈ ಕಾರ್ಯಕ್ರಮ ಇದೇ ರೀತಿಯಾಗಿ ಸಾಗ್ತಾ ಇದೆ. ಒಟ್ಟಾರೆ ಮೂಲ ಉದ್ದೇಶ ಒಂದೇ, ಯಾವ ಸ್ವಾರ್ಥಗಳು ಇಲ್ಲದೆ ಈ ಸಮಾಜದ ಕಲುಷಿತ ಸಮಾಜದ ಮಧ್ಯೆ ಸಾಧ್ಯವಾದಷ್ಟು ಒಂದು ಒಳ್ಳೆಯ ವ್ಯಕ್ತಿತ್ವಗಳ ಬೆಳಿಬೇಕು ಅಂತಕ್ಕಂಥ ಸದುದ್ದೇಶ ಅಷ್ಟೇ. ಇದು ಜನ ಮೆಚ್ಚತಕ್ಕಂಥ ಕೆಲಸ ಅಲ್ಲ. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತಕ್ಕಂಥ ಉದ್ದೇಶದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಷ್ಟೇ.